ಬನ್ನಿ, ಇವತ್ತು 16 ಡಿಸೆಂಬರ್ 2023 NASDAQ, Dow jones, S&P 500ನಲ್ಲಿ ಅಮೇರಿಕಾದ US share ಮಾರ್ಕೆಟ್ನಲ್ಲಿ ಏನೆಲ್ಲ ಆಯಿತು ಅಂತ ನೋಡ್ಕೊಂಬರೋಣ. ಇದು ಸಮಯ ಬಂದು ಅಪ್ಡೇಟ್ ಆಗಿರೋದು ಮಧ್ಯರಾತ್ರಿ 2 ಗಂಟೆ 20 ನಿಮಿಷಕ್ಕೆ. ಅಮೇರಿಕಾದ ಷೇರು ಮಾರ್ಕೆಟು ಸಮಯ ಬಂದು ಬೆಳಗ್ಗೆ 9:30ರಿಂದ 4 ಗಂಟೆಗೆ ಸಂಜೆ. ಅದು ನಾವು ಭಾರತದಲ್ಲಿ ಕನ್ವರ್ಟ್ ಮಾಡಿದ್ರೆ ಅದು ಸಂಜೆ 7 ಗಂಟೆಯಿಂದ ಮಧ್ಯರಾತ್ರಿ 1:30ಗೆ ತನಕ ನಡೆಯುತ್ತೆ. ಡೋ ಜಾನ್ಸ್ನಲ್ಲಿ Boeing, Intel, Salesforce.com, Microsoft, American Express ಏರಿಕೆ ಕಂಡಿದೆ. ಅದೇ ರೀತಿ ನಾವು ನಾಸ್ಡಾಕಲ್ಲಿ ನೋಡಿದ್ರೆ DocuSign Incorporation, JD.com, Costco Wholesale, Alibaba, Old Dominion Freight Line ಏರಿಕೆ ಕಂಡಿದೆ. ಅದೇ S&P 500ನಲ್ಲಿ Endo International, Macerich, First Solar, Hanesbrands, Auto Nation ಏರಿಕೆ ಕಂಡಿದೆ. JD.com ಅನ್ನೋದು ಒಂದು ಇ-ಕಾಮರ್ಸ್ ಕಂಪನಿ. ಇದರಲ್ಲೂ ಸುಮಾರು $1 ಏರಿಕೆ ಕಂಡಿದೆ. ಅದೇ ಮೇಸ್ರಿಚ್ ಅನ್ನೋದು ಒಂದು ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಕಂಪ್ನಿ. ಇದು ಇನ್ವೆಸ್ಟ್ಮೆಂಟ್ ಮಾಡೋದು ಶಾಪಿಂಗ್ ಸೆಂಟರ್ಗಳು, ಶಾಪಿಂಗ್ ಮಾಲ್ಗಳೇನಂತೀವಿ, ಅದರಲ್ಲಿ ಇದು ಹೂಡಿಕೆ ಮಾಡೋ ಒಂದು expert company, investment expert in shopping centers ಅದು ಶಾಪಿಂಗ್ ಮಾಲ್ಸ್ ಇನ್ವೆಸ್ಟ್ಮೆಂಟ್ ಮಾಡೋ ಕಂಪ್ನಿ. ಇದರಲ್ಲಿ ಸುಮಾರು $1 ಏರಿಕೆ ಕಂಡಿದೆ. ಡೋಕೋಸೈನ್ ಅನ್ನೋದು ಅವಾಗವಾಗ ಬರ್ತಾನೆ ಇರುತ್ತೆ US stock ಮಾರ್ಕೆಟ್ನಲ್ಲಿ. ನಾವು ಬೇರೆ ಸುದ್ದಿ ನೋಡಿರ್ಬೋದು, ಬೇರೆ ವೀಡಿಯೋಸ್ ಇದೇ ಸುದ್ದಿನಲ್ಲಿ ಅಮೆರಿಕನ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಡೋಕೋಸೈನ್ ಪದೇ ಪದೇ ಬರ್ತಾ ಇರುತ್ತೆ. ಇದರಲ್ಲಿ ಸುಮಾರು ಒಂದು $7 ಏರಿಕೆ ಕಂಡಿದೆ. ಇದು ಒಂದು ಒಳ್ಳೆ ಇಂಡೆಕ್ಸ್ ಸ್ಟಾಕು. ಬೋಯಿಂಗು ಕೂಡ ಅಷ್ಟೇ, ಇದ್ರೂ ಅಷ್ಟೇ. ನೀವು ಹಿಂದಿಂದು ವೀಡಿಯೋಸ್ಗಳು ನೋಡಿದರೆ ಸುದ್ದಿ US stock market ಬಗ್ಗೆ ಇದನ್ನು ಪದೇ ಪದೇ ಬರ್ತಾನೆ ಇರುತ್ತೆ. ಇದರಲ್ಲಿ ಸುಮಾರು ಒಂದು $7 ಏರಿಕೆ ಕಂಡಿದೆ. ಅದೇ ಇಂಟೆಲ್ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ, ಇದರಲ್ಲಿ ಸುಮಾರು ಹತ್ತತ್ರ $1 ಏರಿಕೆ ಕಂಡಿದೆ. ಕಾಸ್ಟ್ಕೋ ಹೋಲ್ಸೇಲ್ ಅಂದ್ಬಿಟ್ಟು ಇದು ಒಂಥರ ಮೆಟ್ರೋ ಏನಿದೆ ಅಲ್ಲ, ನಮ್ಮ ಇಂಡಿಯಾ ಬೆಂಗಳೂರಿನಲ್ಲಿ ಮೆಟ್ರೋ ಯಶವಂತಪುರದಲ್ಲಿ ನೋಡಿದ್ರೆ ಅದೇ ಥರ ಇದು ಕಾಸ್ಟ್ಕೋ ಹೋಲ್ಸೇಲ್ ಅಂತ ಹೇಳಿದ್ರೆ ಅಲ್ಲಿನ ಒಂದು ಹೋಲ್ಸೇಲ್ ಸೇಲ್ಸ್ ಮಾಡೋ ಒಂದು ದೊಡ್ಡ ಮಾರ್ಟ್ ಕಂಪ್ನಿ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಸುಮಾರು $28 ಇದರಲ್ಲಿ ಒಂದು ಸ್ಟಾಕ್ನಲ್ಲಿ ಏರಿಕೆ ಕಂಡಿದೆ. ಇದು ಶಾರ್ಟ್ ಟರ್ಮ್ ಟ್ರೇಡಿಂಗ್ ನಿನ್ನೆ ಮಾತಾಡಿದ್ವಿ. ಇವತ್ತು ನಾವು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾತಾಡೋದಾದರೆ ಒಂದು ಕಾಸ್ಟ್ಕೋದಲ್ಲಿ ಸುಮಾರು $28 ಏರಿಕೆ ಕಂಡಿದೆ ಇವತ್ತು ಒಂದೇ ದಿವಸಕ್ಕೆ. ಅದೇ 10 ಶೇರಲ್ಲಾದರೆ $280 ಏರಿಕೆ ಆಗುತ್ತೆ. ಅಂದರೆ ನಾವು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ ಇದೊಂದು 23,000. ಹಾಗೆ ನೀವು ಇಂಡೆಕ್ಸ್ ಫಂಡಲ್ಲೇ ನೋಡ್ಬೋದು. ನಿಮಗೆ ಸ್ಟಾರ್ಟಿಂಗ್ ಸ್ಟೇಜಸ್ನಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಇಂಡೆಕ್ಸ್ ಫಂಡ್ನಲ್ಲೇ ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ ಕಂಪ್ನಿಗಳಿಗೆ. ಪದೇ ಪದೇ ನೀವು ನೋಡ್ಬೋದು, ಅಪ್ರಿಸಿಯೇಷನ್ ಆಗ್ತಾ ಇರುತ್ತೆ, ಇನ್ಕ್ರೀಸ್ ಆಗ್ತಾ ಇರುತ್ತೆ, ಸ್ವಲ್ಪ ಡಿಕ್ರೀಸ್ ಆಗುತ್ತೆ, ಮತ್ತೆ ಅಪ್ರಿಸಿಯೇಷನ್ ಆಗುತ್ತೆ. ಅದರಲ್ಲೇ ರಿಸ್ಕ್ ತುಂಬ ಕಡಿಮೆ ಇಟ್ಕೊಂಡು ಆರಾಮಾಗಿ ಟ್ರೇಡಿಂಗ್ ಮಾಡಿ ಒಂದು ಒಳ್ಳೆ ರಿಟರ್ನ್ಸ್ ಅಥವಾ ಪ್ರಾಫಿಟ್ ಮಾಡ್ಬೋದು. ಈ ಸುದ್ದಿ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.